Belagavi ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಈಗ ಹೆಲಿಕಾಪ್ಟರ್ ಮೂಲಕ ಬೆಳಗಾವಿಯ ಸುವರ್ಣಸೌಧದ ಹೆಲಿಪ್ಯಾಡ್ಗೆ ಆಗಮಿಸಿದ್ದಾರೆ. ಹೆಲಿಕಾಪ್ಟರ್ ಬಂದಿದೆ. ಬೆಳಗಾವಿ ಸುದ್ದಿ.com ಬೆಳಗಾವಿಯ ಸುವರ್ಣಸೌಧದ ಅಂಗಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಆಗಮನ. ಬೆಳಗಾವಿಯ ಸುವರ್ಣ ವಿಧಾನಸೌಧದ ಹೆಲಿಪ್ಯಾಡ್ಗೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಆಗಮಿಸಿದ್ದಾರೆ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯಲಿದ್ದು, ಇವತ್ತೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳಗಾವಿಗೆ ಆಗಮಿಸಿದ್ದಾರೆ.
ಬೆಳಗಾವಿಯ ಸುವರ್ಣ ವಿಧಾನಸೌಧದ ಹೆಲಿಪ್ಯಾಡ್ನಲ್ಲಿ ಈಗ ಹೆಲಿಕಾಪ್ಟರ್ ಬಂದಿಳಿದಿದೆ. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸಹ ಇದ್ದಾರೆ. ಬೆಳಗಾವಿ ಸುದ್ದಿ.com. ಬೆಳಗಾವಿಗೆ ಆಗಮಿಸಿದಂತಹ ಸಿದ್ದರಾಮಯ್ಯನವರನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸ್ಥಳೀಯ ಶಾಸಕರಾಗಿರುವಂತಹ ಆಸಿಫ್ ರಾಜು ಸೇಠ್ ಅವರು ಬರಮಾಡಿಕೊಂಡಿದ್ದಾರೆ. ಸಿ ಮಹಾದೇವಪ್ಪ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಬಂದಿದ್ದಾರೆ.
ನಾಳೆಯಿಂದ ಅಧಿವೇಶನ ಸ್ಟಾರ್ಟ್ ಮಾತಾಡಿ ಸರ್.
ಎಲ್ಲಿ ಎಲ್ಲಿ ಎಲ್ಲಿ?
ಸ್ವಲ್ಪ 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 ಸರ್, ಸ್ವಲ್ಪ.
Circuit house. ಅದು ಅರ್ಧ ಮಾಡಿ ಸಂಗನಗೌಡ
ಹೋಗ್ಬಿಡ್ಲಾ? ಸ್ವಿಚ್ ಆಫ್ ಮಾಡ್ಬಿಡ್ಲಾ?
ಮುಂಬೈ ರಿಪೋರ್ಟರ್ ಹೆಂಗೆ ವರ್ಕ್ ಮಾಡ್ತಾರೆ ಗೊತ್ತಾ? ನೋಡಿ, ನಾವು ಏನು
ನುಗ್ಗೇ ಬಿಡೋದು.
ಕೇರಳ
ಇವರು ಬಾಂಬೆ ಬಾಯ್ಸ್.
ಬಾಂಬೆ ಬಾಯ್ಸ್ ಅಲ್ರಿ ನಾವು.
ಬಾಂಬೆಗೆ ಹೋಗಿದ್ದು ಬಾಯ್ಸ್.
ನಮ್ಮ ಮಕ್ಕಳೆಲ್ಲ ನಮ್ಗೆ ದುಡ್ಡು ಬಿಡ್ತೀವಿ.
ಒಂದು ದಮ್ಮೇಳಿ. Thank you sir, ಮಾತಾಡಿದ್ರು ಚೆನ್ನಾಗಿತ್ತು.
ಮಾತಾಡಿದ್ರೆ ಚೆನ್ನಾಗಿತ್ತು ಸರ್. ಇದೇ ಚೆನ್ನಾಗಿದೆ ಅಂತ ಅನ್ಕೊಂಡೋಗಿರ್ತಾರೆ. ಹಂಗಂತ ಅನ್ಕೊಂಡೋಗಿರ್ತಾರೆ.
ಸರಿಯಪ್ಪ. ಓ, ಬೆಳಗಾವಿಗೆ ರಾಜ್ಯ ಕಳೆ.
ಹಾಂ ನೋಡ್ರಿ ಮಹೇಂದ್ರ, ಎತ್ಕೊಳ್ಳೆ ಬೆಂಗಳೂರು ರೋಡ್ ಬಂದ ಒಂದು ರೌಂಡು.
ಬೆಳಗಾವಿ ಸುದ್ದಿ.ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಈಗ ಬೆಳಗಾವಿಗೆ ರಾಜ್ಯ ಕಳೆ ಯಾಕಂತಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಬೆಳಗಾವಿಗೆ ಆಗಮಿಸಿದ್ದಾರೆ. ನಾಳೆಯಿಂದ ಬೆಳಗಾವಿಯ ಈ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗಲಿದೆ. ಹೀಗಾಗಿ ಒಂದು ದಿನ ಮುಂಚಿತವಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಎಸ್ ಸಿ ಮಹದೇವಪ್ಪನವರು ಮತ್ತು ಕೃಷ್ಣ ಬೈರೇಗೌಡ ಅವರು ಇಷ್ಟು ಜನ ಈಗ ಒಂದೇ ಹೆಲಿಕಾಪ್ಟರ್ನಲ್ಲಿ ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಇಲ್ಲಿ ಆಗಮಿಸಿದ್ದಾರೆ. ಇನ್ನೇನು ಅಂದರೆ ಇಲ್ಲಿ ಬೆಳಗಾವಿಯ ಚಳಿಗಾಲದ ಅಧಿವೇಶನಕ್ಕೆ ಈಗ ಕ್ಷಣಗಣನೆ ಶುರುವಾಗಿದೆ. ಯಾಕಂತಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಸಚಿವರುಗಳು ಈಗ ಬೆಳಗಾವಿಯತ್ತ ಮುಖ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಅಂತಂದರೆ ಇಡೀ ಕರ್ನಾಟಕ ಸರ್ಕಾರವೇ ಗಂಟು ಮೂಟೆ ಕಟ್ಟಿಕೊಂಡು ಬೆಳಗಾವಿಗೆ ಬರ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಉಳಿದ ಸಚಿವರು, ಶಾಸಕರುಗಳು ಬೆಳಗಾವಿ ಕಡೆ ಹೊರಟಿದ್ದಾರೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಈ ರಾಜ್ಯದ ಶಾಸಕರುಗಳು, ಸಚಿವರುಗಳು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಈ ಬೆಳಗಾವಿಗೆ ಆಗಮಿಸ್ತಾರೆ. ನಾಳೆ ಬೆಳಿಗ್ಗೆಯಿಂದ ಇದೇ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗಲಿದೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ.com. ಇದು ನಿಮ್ಮ ಸುದ್ದಿ.com. ನಮಸ್ಕಾರ.